ಹದಿನೆಂಟು
You have taken suo motu case for M L A.
ಹಾ ಹಾ ಆನ್ಸರ್ ಮೀ ಹೇಳಿ, ಆನ್ಸರ್ ಕೊಡಿ, ಆನ್ಸರ್ ಕೊಡಿ.
What you did for this man?
ಸಂವಿಧಾನ ಎಲ್ರಿಗೂ ಒಂದೇ ಅಲ್ಲ, ಕಾನೂನು ಎಲ್ರಿಗೂ ಒಂದೇ ಅಲ್ಲ. ಇದಕ್ಕೆ ಉತ್ತರ ಕೊಡಿ, ಇದಕ್ಕೆ ಉತ್ತರ ಕೊಡಿ ಸರ್.
ಮತ್ತೆ ಇವಾಗ
ಅವರನ್ನು ಅರೆಸ್ಟ್ ಮಾಡಿ ಸರ್ ಫಸ್ಟಿಗೆ. ಇದೇ ತರ ಅವರ ಮನೆಗೆ ಹೋಗಿ ಕೂತ್ಕೊಳ್ಳಿ, ಬಿ ಎಂ ಭಟ್ರ ಮನೆಗೆ ಹೋಗಿ ಕೂತ್ಕೊಳ್ಳಿ ಇದೇ ತರ. ಅದನ್ನು ಮಾಡಿ ನೀವು. ರಕ್ಷಿಸಿಯವರ ಮನೆಯಲ್ಲಿ ಹೋಗಿ ಕೂತ್ಕೊಳ್ಳಿ.
ನೋಡಿ,
ಆಟ ಆಡ್ತಾ ಇದ್ದೀರಾ? ಯಾರು ಮಾತಾಡಬಾರ್ದು, ಒಂದು ನಿಮಿಷ. ಯಾರು ಮಾತಾಡಬಾರ್ದು, ಲಾಯರ್ ಮಾತಾಡ್ತಾ ಇದ್ದಾರೆ.
ಹಲೋ, ಒಂದು ನಿಮಿಷ ಕೇಳಬೇಕು.
ನೀವು ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ಬೇಡಿ.
ಅಣ್ಣ, ಒಂದು ನಿಮಿಷ ನೋಡಿ, ನಾವು ಸುಮ್ಮನೆ ಬೊಬ್ಬೆ ಹಾಕಿದ ಕೂಡಲೇ ಏನು ಸಮಸ್ಯೆ ಪರಿಹಾರ ಆಗುವುದಿಲ್ಲ. ಕಾನೂನು ಪ್ರಕಾರ ಒಬ್ಬ ಜನಪ್ರತಿನಿಧಿಯಾಗಿ ಹರೀಶ್ ಪೂಂಜರು ಕಾನೂನಿಗೆ ಸರಿಯಾಗಿ ನಡ್ಕೊಳ್ತಾರೆ ಮತ್ತು ಕಾನೂನಿನ ಅಂಶಗಳಿಗೆ ಗೌರವ ಕೊಡ್ತಾರೆ. ಯಾವುದೋ ರಾಜಕೀಯ ಒತ್ತಡಕ್ಕೆ ಮತ್ತೊಂದಕ್ಕೆ ಏನಾಗ್ತಾ ಇದೆ ಅಂತ ಹೇಳುವಂಥದ್ದು ಗೊತ್ತಿದೆ. ಇನ್ನಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡಬಾರದು ಅಂತ ಹೇಳುವ ದೃಷ್ಟಿಯಲ್ಲಿ ಜವಾಬ್ದಾರಿಯುತ ನಾಗರಿಕರಾದ ನಾವು, ನಮ್ಮ ನಾಯಕರುಗಳು ಇನ್ನೂ ಬರ್ತಾರೆ, ಪಕ್ಷದ ನಾಯಕರುಗಳು ಬರ್ತಾರೆ, ಇದು ದೊಡ್ಡ ಮಟ್ಟದಲ್ಲಿ ಆಗ್ತದೆ. ನಾವು ಇಲ್ಲಿ ಸುಮ್ಮನೆ ಬೊಬ್ಬೆ ಹಾಕಿ ಏನಾಗುದಿಲ್ಲ. ಆದ್ರೆ ಏನು ನಿರ್ದೇಶನಗಳು ಬರ್ತದೆ ಅದಕ್ಕೆ ದಯವಿಟ್ಟು ನಾವೆಲ್ಲ ಹೊರಗಡೆ ಇರುವ ಶಾಂತಿಯಿಂದ ಇರಿ. ಏನು ಅಂತ ಹೇಳುವುದನ್ನು ಆಲೋಚನೆ ಮಾಡಿ ಒಂದು ಹೇಳ್ತೇವೆ. ನಮಗಂತೂ ಇವತ್ತು ನೋಟಿಸ್ ಕೊಟ್ಟದ್ದು ಹನ್ನೆರಡು ಗಂಟೆಯ ಸಮಯ ಇದೆ. ಇವತ್ತು ಬೆಳಗ್ಗೆ ಬಂದು ನಿನ್ನೆಯ ಡೇಟಿನ ನೋಟಿಸ್ ಇವತ್ತು ಕೊಟ್ಟಿದ್ದಾರೆ. ಅದರ ಹಿಂದೆ ಕುತಂತ್ರ ಇದೆ, ನಿಲ್ಲಿ ಇದೆ, ನಮಗೆ ಗೊತ್ತಿದೆ. ನಿನ್ನೆ ಇವತ್ತಿನ ಡೇಟ್ ಹಾಕಿ ಇವತ್ತು ನೋಟಿಸ್ ಕೊಡಬೇಕಿತ್ತು. ಎಫ್ ಐ ಆರ್ ಇನ್ನೂ ಕೂಡ ನಮಗೆ ಕೋರ್ಟ್ನಲ್ಲಿ ಸಿಗ್ತಾ ಇಲ್ಲ ಈ ಇದಕ್ಕೆ. ಅದು ಬಿಡಿ, ಅದು ರಾಜಕೀಯ ಕಾರಣಗಳಿರ್ಬೋದು, ಅದನ್ನು ಮಾತನಾಡೋದಿಲ್ಲ. ಆದರೂ ಕಾನೂನು ಪ್ರಕಾರ ನಾವು ಮಾಡ್ತೇವೆ, ಇದು ಮಾಡ್ಬೇಕಾದನ್ನು ಮಾಡ್ತೇವೆ. ಅದರ ಬಗ್ಗೆ ಯಾವುದೇ ವಿಚಾರಣೆಗೂ ಒಂದು ನೋಟಿಸು ಕೊಡದೆ ಅರೆಸ್ಟ್ ಮಾಡುವ ಹಾಗಿಲ್ಲ. ಏಳು ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಆಗುವ ಅಪರಾಧಗಳಲ್ಲಿ ಎಲ್ಲದರಲ್ಲಿಯೂ ನೋಟಿಸ್ ಕೊಡಬೇಕು. ಈಗ ಒಂದು ಕೇಸಿಗೆ ನೋಟಿಸ್ ಕೊಟ್ಟಿದ್ದಾರೆ, ಇನ್ನೊಂದು ಕೇಸಿಗೆ ಇನ್ನು ನೋಟಿಸೇ ಕೊಟ್ಟಿಲ್ಲ. ನೋಟಿಸ್ ಕೊಡದೆ ಅದಕ್ಕೆ ಉತ್ತರ ಕೊಡಲಿಕ್ಕೆ ಅವಕಾಶ ಇಲ್ಲದೆ ಏಳು ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇರುವಂತಹ ಅಪರಾಧಗಳಲ್ಲಿ ನೇರವಾಗಿ ಅರೆಸ್ಟ್ ಮಾಡಬಾರದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಕಾನೂನು ನಮಗೆ ರಕ್ಷಣೆ ಕೊಡ್ಲಿಕ್ಕಿದೆ. ದಯವಿಟ್ಟು ನಾವು ಗೊಂದಲಗಳನ್ನು ಸೃಷ್ಟಿ ಮಾಡುವುದು ಬೇಡ. ದಯವಿಟ್ಟು ಹೊರಗಡೆ ಇರುವ, ಶಾಂತವಾಗಿರುವ, ಏನು ಒಮ್ಮೆ ಒಮ್ಮೆ ತೀರ್ಮಾನ ಏನು ಮಾಡ್ತದೆ.
ಹರೀಶ್ ಪೂಂಜರಿಗೆ, ಸಾಮಾನ್ಯ ಕಾರ್ಯಕರ್ತನಾಗಿ ನಿಂತ ಹರೀಶ್ ಪೂಂಜರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ, ಹರೀಶ್ ಪೂಂಜರಿಗೆ. ಬೋಲೋ ಭಾರತ್.
ಮಾತಾ ಕಿ.
ಕರ್ನಾಟಕದಲ್ಲಿ ಆಡಳಿತ ರಾಜಕಾರಣ ಮಾಡ್ತಾ ಇದೆ ಮತ್ತು ಪ್ರಜಾಪ್ರಭುತ್ವವನ್ನು ಯಾವ ರೀತಿಯಲ್ಲಿ ಕಗ್ಗೊಲೆ ಮಾಡ್ತಾ ಇದೆ ಅಂತ ಹೇಳುವಂಥದ್ದಕ್ಕೆ ಒಂದು ಅತ್ಯುತ್ತಮ ನಿದರ್ಶನ ಇದು. ಯಾವನೋ ಒಬ್ಬ ಅಮಾಯಕನನ್ನು ಕಾರಣ ಇಲ್ಲದೆ ಸುಳ್ಳು ಹೇಳಿ ಠಾಣೆಗೆ ಕರ್ಕೊಂಡೋಗಿ ನೀನು ನೀಡದ ಅಪರಾಧಗಳ ಜೈಲಿಗೆ ಅವನ ಅಮಾಯಕ ಅಂತ ಹೇಳುವುದನ್ನು ಶಾಸಕರು ಠಾಣೆಗೆ ಹೋದರೆ ಅವರ ಮೇಲೆಯೇ ಕೇಸನ್ನು ದಾಖಲು ಮಾಡುವಂತಹದ್ದು ಇದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಇಡೀ ಸಮಾಜ ಪ್ರತಿಭಟನೆ ಮಾಡಿದರೆ ಮರು ಪ್ರತಿಭಟನೆ ಆಯಿತು. ಆ ಪ್ರತಿಭಟನೆ ಮಾಡಿದ್ದಕ್ಕೆ ಮತ್ತೊಮ್ಮೆ ಸಾವಿರಾರು ಜನ ಸೇರಿದ್ರು ಕೂಡ ಶಾಸಕರ ಒಬ್ಬರ ಹೆಸರು ಮತ್ತು ಇತರರು ಬೇರೆ ತಮಗೆಲ್ಲ ಗೊತ್ತಿದೆ, ತುಂಬ ಜನ ನಾಯಕರು ಇದ್ದರು. ಆದರೆ ಯಾರ ಹೆಸರನ್ನು ನಮೂದಿಸದೆ ಕೇವಲ ಹರೀಶ್ ಪೂಂಜಾ ಮತ್ತು ಇತರರು, ಅಂದರೆ ಹರೀಶ್ ಪೂಂಜಾರವರ ಮೇಲೆ ಕೇಸನ್ನು ದಾಖಲು ಮಾಡಿ ಅವರನ್ನು ಹೇಗಾದ ಮತ್ತು ಅವರ ಜೊತೆಗೆ ಯಾರು ಬೆಂಬಲವನ್ನು ನೀಡುತ್ತಾ ಇದ್ದಾರೆ ಅಂತಹ ಕಾರ್ಯಕರ್ತರನ್ನು ಬೆದರಿಸುವಂತಹ ಷಡ್ಯಂತ್ರ ಇದು. ಆದರೆ ಅತ್ಯಂತ ನೋವಿನ ಸಂಗತಿ ಏನು ಅಂತ ಹೇಳಿದರೆ, ಕಾನೂನಿನ ರಕ್ಷಣೆಯನ್ನು ಮಾಡಬೇಕಾದಂತಹ ಪೊಲೀಸ್ ಇಲಾಖೆ ಈ ರಾಜಕೀಯ ಒತ್ತಡಕ್ಕೆ ಒಳಗಾಗಿ ಅಮಾಯಕರ ಮೇಲೆ ಕೇಸನ್ನು ದಾಖಲು ಮಾಡುವಂಥದ್ದು, ಒಬ್ಬ ಜನಪ್ರತಿನಿಧಿಯ ಮೇಲೆ ಅನಗತ್ಯವಾಗಿ ಪ್ರಕರಣವನ್ನು ದಾಖಲು ಮಾಡುವಂತಹದ್ದು ಯಾರೂ ಕೇಳದಂತಹ ವಿಚಾರ. ಅದರ ಜೊತೆಗೆ ಇವತ್ತು ಬೆಳಗ್ಗೆ ಇಲ್ಲಿಗೆ ಶಾಸಕರ ಮನೆಗೆ ಐದಾರು ಮಂದಿ ಪೊಲೀಸರು ಬಂದು ಬಂಧಿಸುವ ಉದ್ದೇಶದಿಂದಲೇ ಬಂದು ಆಮೇಲೆ ಒಂದು ನೋಟಿಸನ್ನು ಕೊಡ್ತಾರೆ ಒಂದು ಪ್ರಕರಣಕ್ಕೆ. ಇನ್ನೊಂದು ಪ್ರಕರಣದಲ್ಲಿ ತನಿಖೆಗೆ ಹಾಜರಾಗಿದ್ದ ಯಾವುದೇ ನೋಟಿಸನ್ನು ಕೊಡದೆ, ಅಂದರೆ ಕಾನೂನಿನ ನಿಯಮಗಳು ಏನಿದೆ ಅದನ್ನು ಯಾವುದನ್ನು ಪಾಲನೆ ಮಾಡದೆ ಬನ್ನಿ ನಮ್ಮ ಜೊತೆಗೆ ಅಂತ ಹೇಳುವಂತಹ ಒತ್ತಡವನ್ನು ಹಾಕ್ತಾ ಇದ್ದಾರೆ ಅಂತ ಹೇಳಿದರೆ ಅವರ ಉದ್ದೇಶ ಸ್ಪಷ್ಟ. ಯಾವುದಾದ್ರೂ ರೀತಿಯಲ್ಲಿ ಮೊನ್ನೆ ಆ ಕಾರ್ಯಕರ್ತನನ್ನು ಹೇಗೆ ಜೈಲಿಗೆ ಕಳಿಸಿದ್ರೋ ಅದೇ ರೀತಿ ನಮ್ಮ ಶಾಸಕರನ್ನು ಕೂಡ ಜೈಲಿಗೆ ಕಳಿಸುವ ಮೂಲಕ ನಾವೇನನ್ನೋ ಸಾಧನೆ ಮಾಡಿದ್ದೇವೆ ಅಂತೇಳಿ ಹೇಳಿಕೊಂಡು ಪಕ್ಷದ ಕಾರ್ಯಕರ್ತರನ್ನು ಬೆದರಿಸುವಂತಹದ್ದು ಒಂದು ಸ್ಪಷ್ಟವಾದಂತಹ ಉದ್ದೇಶ ಇದರ ಹಿಂದೆ ಇದೆ. ಅದರ ಜೊತೆಗೆ ಯಾವುದೇ ಒಂದು ಪ್ರಕರಣದಲ್ಲಿ ಏಳು ವರ್ಷಕ್ಕಿಂತ ಕಡಿಮೆ ಶಿಕ್ಷೆಯಾಗುವಂತಹ ಅಪರಾಧಗಳ ಬಗ್ಗೆ ಪ್ರಕರಣ ದಾಖಲಾದರೆ ಅಂತಹ ಪ್ರಕರಣದಲ್ಲಿ ಆರೋಪಿಗೆ ಉತ್ತರವನ್ನು ನೀಡಲಿಕ್ಕೆ ನೋಟಿಸು ಕೊಡಬೇಕು ಅಂತ ಹೇಳುವಂತಹ ನಿಯಮ ಇದೆ. ಆ ಯಾವುದೇ ನೋಟಿಸನ್ನು ಕೊಡದೆ, ಒಂದು ನೋಟಿಸು ಕೊಟ್ಟರು ಅದರಲ್ಲಿ ಹನ್ನೆರಡು ಗಂಟೆಗಳೊಳಗೆ ಉತ್ತರ ಕೊಡಿ ಅಂತ ಹೇಳ್ತಾರೆ. ಆದರೆ ಕಾಲು ಗಂಟೆ ಕೂಡ ಬಿಡುವುದಿಲ್ಲ, ಇಲ್ಲಿಯೇ ಕೂತಿದ್ದಾರೆ, ಈಗಲೇ ಬನ್ನಿ ಅಂತೇಳಿ. ಇನ್ನೊಂದು ಪ್ರಕರಣದಲ್ಲಿ ನೋಟಿಸು ಕೊಡೋದಿಲ್ಲ, ಅದು ಮಾಡದೆ ನೇರ ಬಂಧಿಸಿ ಶಾಸಕರಿಗೆ ಅವಮಾನ ಮಾಡಬೇಕು ಅಂತ ಹೇಳುವಂತಹ ದುರುದ್ದೇಶ ಇದರ ಹಿಂದೆ ಹಿಂದೆ ಇದರ ಹಿಂದೆ ಇದೆ ಅಂತ ಹೇಳುವಂಥದ್ದು ಸ್ಪಷ್ಟ. ಕಾನೂನು ಪ್ರ ಆ ಕಾನೂನನ್ನು ಯಾವ ರೀತಿ ದುರುಪಯೋಗ ಮಾಡ್ತಾ ಇದೆ ಈ ಸರ್ಕಾರ, ಅದನ್ನು ನಾವು ಗಮನಿಸಬೇಕಾಗಿದೆ. ಯಾವತ್ತು ಕಾನೂನಿನ ನಿಯಮಗಳನ್ನು ಮೀರಿ ಅಥವಾ ಯಾವ ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ, ಪರ್ಸನಲ್ ಲಿಬರ್ಟಿಗೆ ಅಡ್ಡಿ ಮಾಡುವಂತಹ ಅಧಿಕಾರ ಯಾವುದೇ ಪೊಲೀಸ್ ಅಧಿಕಾರಿಗಳಿಗಾಗಲಿ ಇಲಾಖೆಗಾಗಲಿ ಇಲ್ಲ. ನಿಯಮಗಳನ್ನು ಪಾಲನೆ ಮಾಡಿ ಅವರು ಮಾಡಬಹುದು ಅಂತಹ ಸಂದರ್ಭಗಳಲ್ಲಿ. ಆದರೆ ಈ ಯಾವುದೇ ನಿಯಮಗಳನ್ನು ಪಾಲನೆ ಮಾಡದೆ ಇವತ್ತು ಏಕಾಏಕಿ ಮನೆಗೆ ಬಂದು ಅವರನ್ನು ಬಂಧಿಸುವಂತಹ ಪ್ರಯತ್ನ ಮಾಡಲಾಗಿದೆ. ಅದಕ್ಕೆ ಬೇಕಾಗಿ ಕಾನೂನಿನ ನಿಯಮಗಳನ್ನು ಮತ್ತೊಮ್ಮೆ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ವಕೀಲರುಗಳಾಗಿ ನಾವು ತಂದಿದ್ದೇವೆ. ತಂದರೂ ಪ್ರಾರಂಭದಲ್ಲಿ ಕೇಳಲಿಲ್ಲ. ಈಗ ಏನು ಮಾಡ್ತಾರೆ ಅಂತ ಹೇಳುವಂಥದ್ದನ್ನು ನೋಡಬೇಕು. ಕಾನೂನಿನ ವಿಚಾರ ಹೀಗಿದೆ, ಸರ್ವೋಚ್ಚ ನ್ಯಾಯಾಲಯದ ಆದೇಶ ಹೀಗಿದೆ. ಯಾವುದೇ ಒಬ್ಬ ವ್ಯಕ್ತಿಗೆ ಒಂದು ಪ್ರಕರಣ ದಾಖಲಾದರೆ ಅವನನ್ನು ಬಂಧಿಸುವ ಮೊದಲು ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಅದನ್ನು ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ. ಅದರ ಪ್ರಕಾರ ನೀವು ಕ್ರಮಗಳನ್ನು ತಗೊಳ್ಳುವುದಕ್ಕೆ ನಮ್ಮದು ಯಾವುದೇ ಆಕ್ಷೇಪಗಳು ಇಲ್ಲ. ಯಾಕಂದರೆ ಶಾಸಕರು ಒಬ್ಬ ಜನಪ್ರತಿನಿಧಿಯಾಗಿ, ಜೊತೆಗೆ ಜವಾಬ್ದಾರಿಯುತ ನಾಗರಿಕನಾಗಿ ಈ ದೇಶದ ಈ ಮಣ್ಣಿನ ಎಲ್ಲ ಕಾನೂನುಗಳನ್ನು ಪಾಲನೆ ಮಾಡುವಂತಹ ವ್ಯಕ್ತಿ. ಹಾಗಾಗಿ ಅದರ ಜೊತೆಗೆ ಇಲ್ಲಿ ಯಾರೆಲ್ಲ ಇವತ್ತು ಇಷ್ಟು ಜನ ಅಭಿಮಾನಿಗಳು ಸೇರಿದರೆ ಅವರು ಯಾರು ಯಾವುದೇ ದುರುದ್ದೇಶದಿಂದ ಬಂದಿಲ್ಲ, ಶಾಸಕರ ಮೇಲಿನ ಪ್ರೀತಿಯಿಂದ ಬಂದಿದ್ದಾರೆ. ಅವರಿಗೆ ತೊಂದರೆ ಆಗುವಾಗ ನಾವು ಜೊತೆಗಿದ್ದೇವೆ ಅಂತ ಹೇಳುವಂತಹ ಸಂದೇಶವನ್ನು. ಹಾಗಾಗಿಯೇ ಇಷ್ಟು ಹೊತ್ತಾದರೂ ಯಾವುದೇ ಅಹಿತಕರ ಘಟನೆಗಳ ಅವಕಾಶ ಕೊಡದೆ ಶಾಂತಿಯಲ್ಲಿ ವಿನಾಕಾರಣ ಪೊಲೀಸ್ ಇರುವಂತಹದ್ದು ನಮಗೆ ಸ್ಪಷ್ಟವಾಗಿ ಕಂಡು ನೋಡಿಕೊಳ್ಳಲಿಕ್ಕೆ ಇಷ್ಟು ಹೊತ್ತಿನ ಅಗತ್ಯ. ಇಲ್ಲಿಯೇ ಕಾದು ಕುಳಿತಿದ್ದಾರೆ. ಸುಮಾರು ನೂರು ಜನಕ್ಕಿಂತ ಮೇಲ್ಪಟ್ಟು ಪೊಲೀಸರನ್ನು ಕರೆಸ್ತಾರೆ ಅಂತ ಹೇಳಿ ಆದರೆ ಇದರ ಇರುವಂತಹ ಹುನ್ನಾರ ಏನು? ಕಾನೂನಿಗೆ ಈ ರಾಜ್ಯದಲ್ಲಿ ಇವತ್ತು ಗೌರವ ಇಲ್ವೇ ಅಂತ ಹೇಳುವಂತಹ ಪ್ರಶ್ನೆ ಬರ್ತದೆ. ನಿಯಮಗಳನ್ನು ಪಾಲಿಸಿ ನೀವು ಶಾಸಕರನ್ನು ಬಂಧನ ಮಾಡುವುದಿದ್ರೆ ನಮ್ಮ ಯಾವುದೇ ಅಡ್ಡಿ ಇಲ್ಲ. ನಾವು ನಿಮ್ಮ ಮೇಲೆ ಕಾನೂನು ಪ್ರಕಾರ ಏನು ಕ್ರಮಗಳು ನಾವು ತಗೊಳ್ತೇವೆ ಅಷ್ಟೇ. ಯಾವ ಸಾಧ್ಯ ಇಲ್ಲ ಅಂತ ಹೇಳೋದನ್ನು ಅವರ ಗಮನಕ್ಕೆ ತಂದಿದ್ದೇವೆ. ಇನ್ನು ಮುಂದೆ ಅವರು ಏನು ಮಾಡ್ತಾರೆ ಅಂತ ಹೇಳೋದನ್ನು ನಾವು ಕಾದು ನೋಡಬೇಕಾಗಿದೆ.
Up to D S P rank, circle inspector, inspector, sub inspector ಮತ್ತು ಡಿ ಎಸ್ ಪಿ ಅವರು ಹರೀಶ್ ಪೂಂಜರ ಮನೆಗೆ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ ಅಂತೇಳಿ ಅವರನ್ನು ನಾನು ಕೇಳಿದಾಗ ಡಿ ಎಸ್ ಪಿ ಅವರು ಹೇಳಿದರು, ನಾವು ಇಂಥ ಒಂದು ಕೇಸಿನಲ್ಲಿ ಒಂದು ಕೇಸಿನಲ್ಲಿ ಯಾವ ಕೇಸು ಅಂತೂ ಹೇಳಲಿಲ್ಲ, ವಿಚಾರಣೆಗೆ ಬೇಕಾಗಿ ಬ ಕರ್ಕೊಂಡು ಹೋಗಲಿಕ್ಕೆ ಬಂದದ್ದು ಅಂತ ಹೇಳಿ.
ನಾನು ಅದಕ್ಕೆ ಏನು ಹೇಳಿದೆ ಅಂತ ಹೇಳಿದರೆ, ಕಾನೂನು ಪ್ರಕಾರ ವಿಚಾರಣೆಗೆ ಕರ್ಕೊಂಡು ಹೋಗುವಂತಹ ಪರಿಸ್ಥಿತಿ ಬರುವುದಿಲ್ಲ. ವಿಚಾರಣೆಗೆ ಬರಬೇಕು ಅಂತೇಳಿ ನೋಟಿಸ್ ಕೊಡಬೇಕು, ಸೆಕ್ಷನ್ ನಲವತ್ತೊಂದು ಸಿ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಪ್ರಕಾರ. ಮತ್ತು ಏನು ಒಫೆನ್ಸು ಈ ಸೆಕ್ಷನ್ ಇದರಲ್ಲಿ ಈ ನೋಟಿಸ್ನಲ್ಲಿ ಏನು ಒಫೆನ್ಸಿನ ಬಗ್ಗೆ ಅಂತ ಆ ಒಫೆನ್ಸ್ ಪರ್ಟಿಕ್ಯುಲರ್ಸನ್ನು ಕೂಡ ಆ ನೋಟಿಸ್ನಲ್ಲಿ ಬರಿಬೇಕು. ಇದು ಯಾವುದೂ ಮಾಡದೆ ಪೊಲೀಸರು ಬೆಳಗ್ಗಿನಿಂದ ಇಲ್ಲಿ ಮನೆಯೊಳಗೆ ಕೂತು ಮನೆ ಪಾರ ಹಾಕಿದಾಗೆ ಮಾಡ್ತಾ ಇದ್ದಾರೆ. ನೋಟಿಸು ಇಷ್ಟರವರೆಗೆ ಕೇಳಿದಾಗ ಕೊಡಲಿಲ್ಲ, ಕೊಡ್ತೇವೆ ಕೊಡ್ತೇವೆ ಅಂತ ಹೇಳ್ತಾರೆ. ಇದರ ಮಧ್ಯದಲ್ಲಿ ಒಂದು ಎಫ್ ಐ ಆರ್ ಮಾಡಿದ್ದು ನಮ್ಗೆ ಗೊತ್ತಾಯಿತು. ಆ ಎಫ್ ಐ ಆರ್ನಲ್ಲಿ ಒಂದು five nought four, five nought six, one forty eight, one forty nine ಅಂತ ಹೇಳಿ ಒಂದು ಎಫ್ ಐ ಆರ್ ಮಾಡಿದ್ದಾರೆ. ಇದೆಲ್ಲ ಈ ಎಫ್ ಐ ಆರ್ ಏನು ಹೇಳ್ತದೆ ಅಂತ ಹೇಳಿದರೆ, ಈ ಈ ಸೆಕ್ಷನ್ಗಳು ಎಲ್ಲ punishable, whatever offence, alleged offence is less than seven years. Supreme Court ಸರ್ವೋಚ್ಚ ನ್ಯಾಯಾಲಯ ಒಂದು ಜಜ್ಮೆಂಟ್ ಕೊಟ್ಟಿದೆ. ಆ judgement Arnesh Kumar versus State of Bihar ಅಂತ ಹೇಳಿ. ಯಾವುದೇ ಕೇಸು ಪೊಲೀಸರು ಚೆನ್ನಾಗಿ ಗೊತ್ತಿದೆ, ಯಾವುದೇ ಕೇಸಿನಲ್ಲಿ ಕ್ರಿಮಿನಲ್ ಕೇಸಿನಲ್ಲಿ ಯಾವುದೇ ಅಪರಾಧ ಆದರೆ ಒಂದು ವೇಳೆ ಅಪರಾಧಕ್ಕೆ ಏಳು ವರ್ಷದಿಂದ ಕೆಳಗಿನ ಶಿಕ್ಷೆ ಇದೆ ಅಂತ ಹೇಳಿ ಆದರೆ ಏನು ಮಾಡಬೇಕು ಅನ್ನೋದು ಗೈಡ್ಲೈನ್ಸ್ ಸುಪ್ರೀಂ ಕೋರ್ಟ್, ಮಾನ್ಯ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಅದನ್ನು ಉಲ್ಲಂಘನೆ ಮಾಡಿದರೆ ಏನಾಗ್ತದೆ, ಆ ಪೊಲೀಸ್ ಆಫೀಸರ್ಗೆ ಏನು ಪನಿಷ್ಮೆಂಟ್ ಅಂತ ಹೇಳಿ ಅದರಲ್ಲಿ ಹೇಳಿದೆ. ಪೊಲೀಸ್ನವರಿಗೆ ಒಂದು ವೇಳೆ ಮ್ಯಾಜಿಸ್ಟ್ರೇಟರನ್ನು ಮಿಸ್ಲೀಡ್ ಮಾಡಿ ಅಥವಾ ಯಾವುದೇ ರೀತಿ ಒಂದು ರಿಪೋರ್ಟ್ ಹಾಕಿ ಮ್ಯಾಜಿಸ್ಟ್ರೇಟರಿಂದ ಆಥರೈಸೇಷನ್ ತೆಕ್ಕೊಳ್ಳುವಾಗ ಅದರಲ್ಲಿಯೂ ಏನಾದರೂ ಕಾನೂನು ಬಾಹಿರ ಕೆಲಸ ಮಾಡಿದರು ಅದು ಕೂಡ ಕಾನೂನು ಉಲ್ಲಂಘನೆ, ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ. ಆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟಲ್ಲಿ ಏನು ಹೇಳ್ತೀವಿ, ಈ ಮ್ಯಾಜಿಸ್ಟ್ರೇಟು ಅವರವರು ಈ ಆಥರೈಸೇಷನ್ ಕೊಡೋನ್ನ ಮೊದಲೇ ಅವರು ಈ ಪೊಲೀಸ್ನವರ ರಿಪೋರ್ಟನ್ನು ಸರಿ ಓದಬೇಕು, ಕಾನೂನಾತ್ಮಕವಾಗಿ ಓದಬೇಕು, ಅದಕ್ಕೆ ಗಮನ ಹರಿಸಬೇಕು. ಕಾನೂನಾತ್ಮಕವಾಗಿ ಮತ್ತು ಅಲ್ಲಿ ಅರೆಸ್ಟ್ ಮಾಡುವಂಥ ಅಗತ್ಯ ಇದೆ ಎಂಬುದು ಮ್ಯಾಜಿಸ್ಟ್ರೇಟಿಗೆ ಸಂಪೂರ್ಣ ಸ್ಯಾಟಿಸ್ಫೈ ಆಗಬೇಕು, ಅವರಿಗೆ ಅದು ಮನದಟ್ಟಾಗಬೇಕು. ಹಾಗಾದರೆ ಮಾತ್ರ ಮ್ಯಾಜಿಸ್ಟ್ರೇಟ್ ಅದನ್ನು ಆ ಪೊಲೀಸ್ನವರಿಗೆ ಆಥರೈಸೇಷನ್ ಕೊಡ್ಬೋದು ಅಂತ. ಇದು ಯಾವ ಪ್ರೊಸೀಜರು ಮಾಡದೆ ಯಾವುದೋ ರಾಜಕೀಯಕ್ಕೆ ಒತ್ ಯಾವ ರಾಜಕೀಯ ಒತ್ತಡಕ್ಕೆ ಬಣಿದು ಇಷ್ಟು ಹೈ ರ್ಯಾಂಕ್ ಅಫೀಷಿಯಲ್ಸು ಬಂದಿದ್ದಾರೆ. ಒಂದು ವೇಳೆ ತನಿಖೆಗೆ ಬನ್ನಿ ಅಂತೇಳಿ ಹೇಳಿ ಹೇಳಿದ್ದು ಸರಿ, ಬಾಯಲ್ಲಿ ಹೇಳುವ ತನಿಖೆಗೆ ಬನ್ನಿ ಅಂತ ಹೇಳಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ನ ಮುಖಾಂತರ ಇವರಿಗೆ ನೋಟಿಸ್ ಕಳಿಸ್ಬೋದಿತ್ತು, ಅದು ಕೂಡ ಮಾಡಲಿಲ್ಲ. ಆಗಿಂದ ಇಲ್ಲಿವರೆಗೆ ಎಷ್ಟು ಸಾಧಾರಣ ಒಂದು ಐದಾರು ಐದು ಐದು ಗಂಟೆ ಆಗಿ ಆಗಿರ್ಬೋದು, ಪೊಲೀಸ್ನವರು ಇಲ್ಲಿಯೇ ಕೂತಿದ್ದಾರೆ.
ಈ ಥರ ಮಾಡಿದರೂ ಕೂಡ ಇದು ರಾಂಗ್ಫುಲ್ ರಿಸ್ಟ್ರೈಂಟ್ ಆ್ಯಂಡ್ ಡಿಟೆನ್ಷನ್ ಅಂತಲೂ ಪೊಲೀಸವರು ಮಾಡಿದಾಗ ಆಗ್ತದೆ. ಗೃಹ ಬಂಧನದಲ್ಲಿ ಇಟ್ಟಾಗೆ ಮಾಡ್ತಾ ಇದ್ದಾರೆ. ಎಮ್ ಎಲ್ ಎ ಅವರು ಅವರ ಕೆಲಸ ಮಾಡದ ಹಾಗೆ ಮಾಡ್ತಾ ಇದ್ದಾರೆ. ಎಮ್ ಎಲ್ ಎ ಅವರು ಅವರ ಕ್ಷೇತ್ರದಲ್ಲಿ ಏನೇನು ಕುಂದುಕೊರತೆಗಳಿಗೆ ಮಳೆ ಬರ್ತದೆ, ಬೇರೆ ಬೇರೆ ಕಾರಣಗಳನ್ನು ತೊಂದರೆ ತೊಂದರೆಗಳಲ್ಲಿದ್ದಾರೆ, ಅದರ ಬಗ್ಗೆ ನೋಡದ ಹಾಗೆ ಮನೆಯಲ್ಲಿಯೇ ಕೂಡಿ ಹಾಕಿದ ಹಾಗೆ ಮಾಡಿದ್ದಾರೆ ಎಮ್ ಎಲ್ ಎ ಅವರನ್ನು ಈ ಪೊಲೀಸ್ನವರು. ಆದ ಕಾರಣ ಇದು ಕೂಡ ಅವರು ಮಾಡುವಂಥ ತಪ್ಪು. ಇದರಲ್ಲಿ ಪೊಲೀಸ್ನವರ ಮೇಲೆಯೂ ಕೂಡ ಕಾನೂನಾತ್ಮಕವಾದಂತಹ ಆ್ಯಕ್ಷನ್ ತಗೊಳ್ಳಿಕ್ಕೆ ವ್ಯವಸ್ಥೆ ಇದೆ. ಯಾಕೆಂದರೆ ಈ ಗೃಹ ಬಂಧನ ಇಡಲಿಕ್ಕೆ ಅವರಿಗೆ ರೈಟೇ ಇಲ್ಲ. ಎಫ್ ಐ ಆರ್ ಆದ ತಕ್ಷಣ ಅರೆಸ್ಟ್ ಮಾಡಬೇಕಾಗಿಲ್ಲ. ಯಾವ ಯಾ ನಾನೀಗ ಹೇಳಿದಂತೆ in a case where actually punishable less than seven years ಅದ ಆಯಿತಾ. ಹಾಗಿರುವಾಗ ಇವರು ಮಾಡುವಂಥದ್ದು ಈಗ ಸಂಪೂರ್ಣ ಕಾನೂನು ಬಾಹಿರದ ಕೆಲಸ. ಯಾವುದೋ ಒತ್ತಡಕ್ಕೆ ಮಣಿದು ಈ ಪೊಲೀಸ್ನವರು ಇಲ್ಲಿಯೇ ಕೂತಿದ್ದಾರೆ. ಆದ ಕಾರಣ ಇದನ್ನು ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ತೇವೆ. ಅವರ ಹತ್ರ ಈಗಲೂ ಕೂಡ ಕೇಳಿದ್ದೇನೆ, ನೋಟಿಸ್ ಕೊಡಿ, ತನಿಖೆಗೆ ಹಾಜರಾಗಬೇಕು, ನೋಟಿಸ್ ಕೊಡಿ ಅಂತೇಳಿ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಗೊತ್ತಿರ್ಬೋದು, ಕೇಜ್ರಿವಾಲ್ನ ಕೇಸಿನಲ್ಲಿ ಒಂಬತ್ತು ಸಲ ನೋಟಿಸ್ ಕೊಟ್ಟಿದ್ದಾರೆ, ಹೌದಾ? ಹಾಗೆ ಬೇರೆ ಬೇರೆ ಕೇಸಿನಲ್ಲಿ ರಾಜಕೀಯದವರಿಗೆ ನೋಟಿಸ್ ಕೊಡ್ತಾರೆ. ಹಾಗಾದರೆ ನೋಟಿಸ್ ಇಲ್ಲದೆ ಅರೆಸ್ಟ್ ಮಾಡಿದರೆ ಇಲ್ಲೀಗಲ್ ಅಂತ ಹೇಳೋದು ಸುಪ್ರೀಂ ಕೋರ್ಟ್ ಹೇಳ್ತದೆ. Detention or arrest should not be illegal. If it is illegal, he shall be released on bail immediately ಅಂತ ಹೇಳ್ತದೆ. So all these things what they are doing absolutely ultra vires of law and constitutional provision and privilege to the representative of the people. So this is absolutely condemnable.
ಇವಾಗ ಏನ್ ಏನ್ ನೋಟಿಸ್ ಕೊಟ್ಟು ಹೋದ್ರೆ ಇವಾಗ?